ಜಾತ್ಯತೀತ ಜನತಾದಳ ಮತ್ತು ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿರುವ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಅವರನ್ನು ಬೆಂಬಲಿಸುವಂತೆ ಮಡಿವಾಳ ಸಮುದಾಯದ ಮುಖಂಡ ನಗರಸಭೆ ಸದಸ್ಯ ನಾಗೇಶ್ ಮನವಿ ಮಾಡಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಮಾರಸ್ವಾಮಿ ಅವರು ಶೋಷಿತರ ಪರವಾಗಿ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಹಾಗೆಯೇ ಎಚ್ಡಿ ದೇವೇಗೌಡರು ಸಹ ಹಿಂದುಳಿದವರಿಗೆ ಮೀಸಲಾತಿಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಈ ಬಾರಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾ ಇರುವಂತಹ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸುವುದಕ್ಕೆ ನಿರ್ಧರಿಸಿದ್ದು, ಆದ ಕಾರಣ ಸಮುದಾಯದ ಜನತೆ ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸಬೇಕು ಅಂತ ಮನವಿ ಮಾಡಿದರು.
ಮಂಡ್ಯ ಲೋಕಸಭಾ ಅಭ್ಯರ್ಥಿಯ NDA ಅಭ್ಯರ್ಥಿಯಾಗಿ JDS ಪಕ್ಷದಿಂದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ HD ಕುಮಾರಸ್ವಾಮಿಯವರು ಸ್ಪರ್ಧೆ ಮಾಡಿರೋದು ಈಗಾಗಲೇ ಗೊತ್ತಿರುವಂಥ ವಿಚಾರ. JDS ಪಕ್ಷ ಸದಾ ಹಿಂದುಳಿದ ಮತ್ತು ನೊಂದ ಸಮುದಾಯಗಳ ಪರವಾಗಿ ದೇವೇಗೌಡರ ಕಾಲದಿಂದಲೂ ಕೂಡ ಕೆಲಸ ಮಾಡ್ತಾ ಬಂದಿದೆ. ಈ ಹಿಂದೆ ದೇವೇಗೌಡರು ಪ್ರಧಾನಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಹಿಂದುಳಿದ ವರ್ಗಕ್ಕೆ ಮೀಸಲಾತಿ ಕಲ್ಪಿಸಿಕೊಟ್ಟಂಥ ದೊಡ್ಡ ಮಹಾನ್ ನಾಯಕರಾಗಿ ನಮ್ಮೆಲ್ಲ ಸಮುದಾಯಕ್ಕೆ ಒಂದು ಅನುಕೂಲತೆಗಳನ್ನ ಮಾಡಿಕೊಟ್ಟಿದ್ರು. ನಮ್ಮದು ಪ್ರಮುಖ ಬೇಡಿಕೆಯಾದಂಥ ಮಡಿವಾಳರದ SC ಪರಿಶಿಷ್ಟ ಜಾತಿಗೆ ಸೇರಿಸ್ಕೊಡುವಂಥ ಒಂದು ಶ್ರೀಮತಿ ಅನ್ನಪೂರ್ಣಮ್ಮವರ ವರದಿಯನ್ನು ಮಂಡಿಸಿ ಮಾಡಿಕೊಡುವಂಥ ಸಂದರ್ಭಕ್ಕೆ ಅವ್ರ ಕೈಲಿ ಯಾವಾಗ ಸಮಯಾವಕಾಶಗಳಾಗಲಿಲ್ಲ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳ ಹತ್ರ ನಮ್ಮ ಈ ಒಂದು ಬೇಡಿಕೆನ ಅವ್ರ ಹತ್ರ ಮಂಡಿಸಿದ್ದೀವಿ. ನಮ್ಮ ಎಲ್ಲ ಮಡಿವಾಳ ಸಮಸ್ತ ಬಂಧುಗಳದು ನಿಮಗೆ ಸಮುದಾಯದ ಬೆಂಬಲ ಇದೆ ಸರ್. ಖಂಡಿತ ನೀವು ಗೆದ್ದ ನಂತರ ಕೇಂದ್ರ ಮಂತ್ರಿ ಆಗ್ತೀರಾ. ಕೇಂದ್ರ ಮಂತ್ರಿ ಆದ ನಂತರದಲ್ಲಿ ನಮ್ಮ ಹಲವಾರು ವರ್ಷಗಳ ಅದು ಹಿಂದುಳಿದ ವರ್ಗದಲ್ಲೇ ಅತ್ಯಂತ ಹಿಂದುಳಿದ ವರ್ಗದಾದಂಥ ಮಡಿವಾಳರ ಪರವಾಗಿ ದಯಮಾಡಿ ಒಂದು ಧ್ವನಿ ಎತ್ತಿ ಇದೊಂದು ನಾವು ಸಹಕಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅವರು ಅವ್ರನ್ನ ಒಂದು ಅವಕಾಶ ಸಿಕ್ಕರೆ ನಿಮ್ಮೆಲ್ಲ ಒಂದು ಅವಕಾಶ ಕೊಟ್ಟರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಅನುಕೂಲತೆಗಳು ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲ ಸಮಸ್ತ ಮಡಿವಾಳ ಬಂಧುಗಳು ಅವ್ರ ಪರವಾಗಿ JDS ಪಕ್ಷನ ಬೆಂಬಲಿಸಿ NDA ಅಭ್ಯರ್ಥಿಯಾದಂಥ ಕುಮಾರಣ್ಣನ ಗೆಲ್ಲಿಸ್ಕೊಂಡು ಅವರು ಮಂತ್ರಿ ಮಾಡಲಿಕ್ಕೆ ನಮ್ಮೆಲ್ಲರ ಸಹಕಾರನ ಘೋಷಣೆ ಮಾಡಲಿಕ್ಕೆ ತಮ್ಮಲ್ಲಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಈ ಹಿಂದೆನೂ ಕೂಡ ಮುಖ್ಯಮಂತ್ರಿಗಳ ಸಂದರ್ಭದಲ್ಲಿ ಮೊನ್ನೆ HD ಕುಮಾರಸ್ವಾಮಿಯವರು ಪ್ರಥಮ ಬಾರಿಗೆ ಮಡಿವಾಳ ಒಂದು ಇದನ್ನು ನಿಗಮನ ಸ್ಥಾಪನೆ ಮಾಡಿ 25 ಕೋಟಿ ಅನುದಾನನ ಪ್ರಥಮ ಬಾರಿಗೆ ಬಿಡುಗಡೆ ಮಾಡಿಕೊಟ್ಟಿರ್ತಾರೆ. ಇಷ್ಟೆಲ್ಲ ಒಂದು ನಮ್ಮ ಹಿಂದುಳಿದ ವರ್ಗದ ನಮ್ಮ ಸಮುದಾಯಕ್ಕೆ ಅನುಕೂಲತೆಗಳನ್ನ ಕಲ್ಪಿಸಿಕೊಟ್ಟಿರುವಂಥ ಕುಮಾರಸ್ವಾಮಿಯವರನ್ನು ನಾವು ಬೆಂಬಲಿಸಲೇಬೇಕಾಗಿದೆ. ಅದಕ್ಕೋಸ್ಕರ ಬೆಂಬಲಿಸ್ತಾ ಇದ್ದೀವಿ ಅಂತ ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ.
ಈ ಸುದ್ದಿಗೋಷ್ಠಿಯಲ್ಲಿ ಕುಮಾರ, ಮಂಜುನಾಥ, ತಾಂಡವಮೂರ್ತಿ ಸೇರಿದಂತೆ ಇತರರು ಹಾಜರಿದ್ದರು.